అంజన్ నేను ఇంకా నువ్వు కొట్టలేదేమో నీకే. దారేనొచ్చిందా? Hello, welcome back to Sophiarakeshvlogs.
ನನ್ನ ಜೀವ ಇರೋ ತನಕ ಮರೆಸುವೆನು ತವಕ.
Almost ಬೆಳಗ್ಗೆ ಲೆವೆನ್ ಓ ಕ್ಲಾಕ್ ಆಗಿದೆ. ಲೆವೆನ್ ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಸ್ನಾನ ಮುಗ್ದಿದೆ. ಸ್ನಾನ ಮುಗ್ದು ಮಖಕ್ಕೆ ಸ್ಕಿನ್ ಪ್ರೆಪ್ ಎಲ್ಲ ಆಗಿದೆ. ಸೊ ಲಿಪ್ ಗ್ಲೋಸ್ ಒಂದು ಹಾಕ್ಬೋ ಹಾಕಬೇಕು. ತುಟ್ಟೆಲ್ಲ ಒಡೆದೋಗಿದೆ ಡ್ಯೂ ಟು ವಿಂಟರ್. ಸೊ ಇವತ್ತು ನನ್ನ ಅಟೈರ್ ಬಂದು ಬ್ಲೂ ಕುರ್ತಾ, ಬ್ಲ್ಯಾಕ್ ಲೆಗಿನ್. ಇವತ್ತು monday monday ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನೇನೆಲ್ಲ monday ಮಾಡ್ತೀನಿ ಅನ್ನೋದು ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಚಾನೆಲ್ನ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ವೀಡಿಯೋ ಆಗಲಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ರೆಡಿಯಾಗಿದ್ದಾಯ್ತು. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ತಿಂದು ಎಲ್ಲಿಗೆ ಹೋಗ್ತೀನಂತ ನೆಕ್ಸ್ಟ್ ಹೇಳ್ತೀನಿ, ಬನ್ನಿ. ಸೊ ಆವತ್ತು monday ಆಗಿದ್ದರಿಂದ ಪೂಜೆ ಮುಗಿಸಿ, ಆವತ್ತು ಪೌರ್ಣಮಿ ಅಂತ ಬೇರೆ ಹೇಳಿದರು. ಸೊ ಸರಿ ಅಂತ ರೆಡಿಯಾಗಿ ಕೂತಿದ್ದೆ. ನಮ್ಮ ಹಸ್ಬೆಂಡ್ ರೆಡಿಯಾಗಿ ಆಗಿ ಅಂತ ಹೇಳಿ ಹೇಳಿ ಬೆಳಗ್ಗೆನೆ ಯಾವುದು ನಮ್ಮ ಮನೆ ಹತ್ರ ಅಕ್ಕಪಕ್ಕದಲ್ಲಿರೋ ಪುಟ್ಟ ಮಕ್ಕಳು ಗಾಳಿಪಟ ಬೇಕು ಅಂತ ಕೇಳಿದ್ರಂತೆ. ಇವ್ರು ಚಿಕ್ಕ ವಯಸ್ಸಲ್ಲಿ ಇದೇ ಥರ ಗಾಳಿಪಟ ಮಾಡ್ತಿದ್ರಂತೆ. ಅದನ್ನು ನಾನು ಮಾಡಿಕೊಡ್ತೀನಂತ ಒಂದು ಕವರ್ ತೊಗೊಂಡು ಅದನ್ನು ಕಟ್ ಮಾಡಿ ಬೆಳಗ್ಗೆನೇ ನಾನು ಬೈತಿದ್ದೆ, ಕೆಲಸ ಇಲ್ಲ ಮಾಡೋಕ್ಕೆ ಇದನ್ನು ಯಾವುದೋ ಎತ್ಕೊಂಡು ಕೂತ್ಕೊಂಡಿದ್ದೀರಾ ಅಂತ. ಅದಕ್ಕೆ ಇರು, ಆ ಮಕ್ಕಳು ಕೇಳಿದ್ರು ಮಾಡಿಕೊಡೋಣ, ನಾನು ತುಂಬ ದಿನ ಆಯಿತು ಮಾಡಿ, ಚಿಕ್ಕ ವಯಸ್ಸಲ್ಲಿ ಮಾಡಿದ್ದು ಅಂತ ಟ್ರೈ ಮಾಡ್ತಾಯಿದ್ರು. ಫೈನಲಿ ಸಕ್ಸೀಡು ಆದರು, ಚೆನ್ನಾಗಿ ಮಾಡಿದರು ಗಾಳಿಪಟ. ಅವ್ರಿಗೆ ಈ ಥರದ್ರೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ಆ ಮಕ್ಕಳು ಕೇಳಿದ್ರಂತೆ ನನ್ನ ಹತ್ರ ಗಾಳಿಪಟ ಇಲ್ಲ ಅಂತ. ಅದಕ್ಕೆ ಅವರು ಸರಿ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ರು. ಸೊ ನಾನು ಬ್ರೇಕ್ಫಾಸ್ಟ್ಗೆ ಇವತ್ತು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಸೊ ಸ್ವಲ್ಪ ತಿಂದೆ. ನನಗೆ ಬೆಳಗ್ಗೆ ಟೈಮಲ್ಲಿ ತಿಂದಿಲ್ಲ ಅಂದರೆ ಫುಲ್ ಟಯರ್ಡ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಅವಲಕ್ಕಿ ಚಿತ್ರಾನ್ನ ತಿಂದು ಸೊ ಮುಂದೆ ಹೋಗೋಣ ಅಂದ್ಬಿಟ್ಟು ನಾವು ಹೊಸಕೋಟೆಯಲ್ಲಿರೋ ಅವರು ಕಟೇರಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂದರು ನಮ್ಮ ಹಸ್ಬೆಂಡು. ಸೊ ಅಲ್ಲಿಗೆ ಹೋಗಿ ಅವರು ಪೂಜೆ ಮಾಡ್ಕೊಂಡು ಬಂದರು. ಅವ್ರು ಪೌರ್ಣಮಿ ಆಗಿದ್ದರಿಂದ. ಸೊ ನಾನು ಅದನ್ನೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ. ಜನ ಏನು ಜಾಸ್ತಿ ಇದ್ದಿಲ್ಲ. ಸೊ ಕ ಈ ಥರ ಇದ್ದರೆ ಕಂಫರ್ಟಬಲಾಗಿರುತ್ತೆ, ಜನ ಜಾಸ್ತಿ ಇಲ್ಲ ಅಂದರೆ. ಜನ ಇದ್ದರೆ ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ ಹೋಗೋಕ್ಕೇ, ಯಾಕಂದರೆ ತಳ್ತಾರೆ. ಅದಕ್ಕೆ ನಾನು ಒಂದು ಸತಿ ಜನ ಇದ್ದಾಗ ಹೋಗಿದ್ದೆ, ಇವಾಗ ಫ್ರೀ ಇತ್ತು. ಅದಾದಮೇಲೆ ಅಲ್ಲಿಂದ ತಿರುಗಿ ಕಂಬಳೀಪುರ ಅಂತ ಕೇಳಿರ್ತೀರ ಅನಿಸುತ್ತೆ, ಅದು ತುಂಬ ಪವರ್ಫುಲ್ ಅಂತ ಎಲ್ಲರೂ ಹೇಳ್ತಿದ್ರು. ಎಷ್ಟೊಂದು ಇನ್ಸ್ಟಾಗ್ರಾಮ್ ವೀಡಿಯೋಸಲ್ಲೂ ನಾನು ನೋಡಿದ್ದೆ. ಸೊ ಅಲ್ಲಿಂದ ತಿರುಗಿ ನಾವು ಬೈಕಲ್ಲೇ ಹೋಗಿದ್ದಿದ್ದು. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಚಳಿ ಇತ್ತು. ಬಟ್ ವೆದರ್ is ಸ್ವಲ್ಪ ಮಳೆ ಬರೋ ಥರನೂ ಇತ್ತು, ಸ್ವಲ್ಪ ನಾರ್ಮಲಾಗೂ ಇತ್ತು. ಬಟ್ ಓಕೆ, ಚೆನ್ನಾಗಿತ್ತು ವೆದರು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಕೊಂಡೆ. ನಾವು ದೇವಸ್ಥಾನಕ್ಕೆ ರೀಚ್ ಆದಾಗ ಆಲ್ಮೋಸ್ಟ್ ಒಂದು ಟ್ವೆಲ್ ಓ ಕ್ಲಾಕು ಇಲ್ಲ ಟ್ವೆಲ್ ಅರೌಂಡ್ ಟ್ವೆಲ್ ತರ್ಟಿ ಆಗಿತ್ತು ಅನಿಸುತ್ತೆ. ಆಗ ದೇವ್ರನ್ನ ಈ ಥರ ಮೆರವಣಿಗೆಗೆ ತಮಟೆ ಸೌಂಡ್ ಮೂಲಕ ಕರ್ಕೊಬರ್ತಿದ್ರು. ನಾನು ಅದನ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ನಾನು ಈ ಥರದ್ದೆಲ್ಲ ಇದೇ ಫಸ್ಟ್ ಟೈಮ್ ನೋಡಿರೋದು, ನಾನು ಯಾವತ್ತೂ ಈ ಥರದ್ದೆಲ್ಲ ನೋಡಿಲ್ಲ. ಸೊ ಅದು ಇರಲಿ ಒಂದು ಅಂತ ಕ್ಲಿಪ್ಪಿಂಗ್ ಇರಲಿ ಅಂತ ವೀಡಿಯೋ ಆ್ಯಡ್ ಮಾಡಿದೆ. ಇದೇ ನಾನು ಹೇಳಿದ ದೇವಸ್ಥಾನ. ತುಂಬ ಜನ ಇದ್ದರು ಇಲ್ಲಂತೂ. ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನ ಅಂದರೆ ಈಗ ಡೈರೆಕ್ಟ್ ಬಸ್ಸಸ್ಸು ಇದೆ. ಮತ್ತು ಇದು ನಾನು ಇದು ಥರ್ಡ್ ಟೈಮು ಫೋರ್ತ್ ಟೈಮ್ ಹೋಗ್ತಾ ಇರೋದು. ನಾನು ಫಸ್ಟ್ ಟೈಮ್ ಹೋದಾಗ ಇದೆಲ್ಲ ಏನೂ ಅಷ್ಟು ಇಂಪ್ರೂವ್ಮೆಂಟೇ ಆಗಿಲ್ಲ. ಹಾಗೆಲ್ಲ ನಾವು ಡೈರೆಕ್ಟ್ ದೇವಸ್ಥಾನ ಹತ್ರನೇ ಕಾರ್ ತೊಗೊಂಡೋಗಿದ್ವಿ ಫಸ್ಟ್ ಟೈಮ್ ಹೋದಾಗ. ಇದು ನಾನು ಆಲ್ಮೋಸ್ಟ್ ಫೋರ್ತ್ ಟೈಮ್ ಅನಿಸುತ್ತೆ. ಈಗ ನೋಡಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಡೈರೆಕ್ಟ್ ಬಸ್ಸಸ್ಸು ಇದೆ, ಅಟೋಸ್ ಇದೆ. ಆಗೆಲ್ಲ ತುಂಬ ಕಷ್ಟಪಡ್ತಾಯಿದ್ರು ಜನರು ಬರೋಕ್ಕೆ ದೇವಸ್ಥಾನ ಹುಡ್ಕೊಂಡು. ಈಗ ತುಂಬ ಫೇಮಸ್ ಆಗಿದೆ. ಮತ್ತು ಇಲ್ಲಿ ಕಾಯಿ ತಗೊಂಡು ಕಟ್ಟೋವೆ, ಯಾರಿಗಾನ ಏನಾನ ಹರಕೆ ಇದ್ದರೆ ಕಾಯಿ ಕಟ್ಟಬೇಕು ಅನ್ನೋರು ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ತೊಗೊಂಡು ಅವ್ರು ಹೇಳ್ತಾರೆ ಅಷ್ಟು ಸುತ್ತು ಆ ಮರದ ಸುತ್ತ ಹಾಕಿ ಅದಾದಮೇಲೆ ಲಾಸ್ಟಲ್ಲಿ ಕಟ್ಟಬೇಕು. ನಾನೇನು ಕಾಯಿ ಕಟ್ಟೋಕ್ಕೆ ಹೋಗಿಲ್ಲ, ನಾನು ಜಸ್ಟ್ ಹೋಗಿ ದೇವ್ರ ಕೈ ಮುಗ್ಬಿಟ್ಟು ಬಂದೆ ಅಷ್ಟೇ. ಸೊ ಈ ಥರ ನಾನು ಇಲ್ಲದೆ ಒಂದು ಕ್ಲಿಪ್ ಆ್ಯಡ್ ಮಾಡ್ತಾಯಿದ್ದೆ. ಸರಿ, ಎಲ್ಲರೂ ಸುತ್ತುತ್ತಾಯಿದ್ರು ದೇವರು. ಅದು ಅವ್ರ ನಂಬಿಕೆ, ಯಾರ ನಂಬಿಕೆನೂ ನಾವು ಪ್ರಶ್ನೆ ಮಾಡೋಂಗಿಲ್ಲ, ಅದು ನಂಬಿಕೆ ಆಗುತ್ತೆ ಅಂತ. ಬಟ್ ಎಷ್ಟೊಂದು ಜನಕ್ಕೆ ಆಗಿದೆ ಕೂಡ. ಸೊ ಇದು ಹೇಳಲೇಬೇಕು ನಾನು. ಇದು ಇನ್ಸ್ಟಾಗ್ರಾಮಲ್ಲಿ ನಾನು ಯಾವಾಗಲೂ ನೋಡ್ತಿದ್ದೆ, ಈ ಥರ ದೇವ್ರಿಗೆ ಪ್ರಶ್ನೆ ಕೇಳ್ತಾರಲ್ವ, ಇದು ಈ ಕೆಲಸ ಆಗುತ್ತಾ ಇಲ್ವಾ ಅನ್ನೋದು. ಬಟ್ ಇಲ್ಲೂ ನಾನು ಇದು ಫಸ್ಟ್ ಟೈಮ್ ನೋಡಿದ್ನಲ್ಲ, ನಾನು ಓಡೋದೆ, ನಾನು ಹೆಂಗಿರುತ್ತೆ ಏನು ನೋಡೋಣ ಅಂತ. ಬಟ್ ನಾನು ಒಂದೇನು ಇಷ್ಟ ಆಗಿಲ್ಲ ಅಂದರೆ, ಕಾಸು ತೊ ಕೊಟ್ಟು ಕ್ವೆಶನ್ ಕೇಳ್ತಾಯಿದ್ರು. ಒಂದು ಕ್ವೆಶನ್ ಕೇಳಬೇಕಾದ್ರೆ ಸಾವಿರ ರೂಪಾಯಿ ಅಂತೆ. But that is not fair ಅಂತಲೇ ಹೇಳ್ಬೋದು. ದೇವ್ರ ಹತ್ರ ಕ್ವೆಶನ್ ಕೇಳೋಕ್ಕೆ ಆಗುತ್ತಾ ಆಗಲ್ವಾ ಅನ್ನೋಕ್ಕೆ ಕಾಸು ಕೊಟ್ಟು ಯಾಕೆ ಕೇಳಬೇಕು ಅನ್ನೋದು ನನ್ನ ಕ್ವೆಶನು. ಸೊ ಅಲ್ಲಿಂದ ಊಟ ಹಾಕಿದ್ರು. ಊಟ ಮುಗಿಸ್ಕೊಂಡು ಆನ್ the way ಬರಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ಹೇಳಿದ್ದೆ ನಮ್ಮ ಹಸ್ಬೆಂಡ್ಗೆ, ನನಗೆ ಹುಣ್ಸೆಹಣ್ಣು ಕಿತ್ಕೊಡಿ ಅಂತ. ನಂಗೆ ಹುಣ್ಸೆಹಣ್ಣು ಅಂದರೆ ತುಂಬ ಇಷ್ಟ, ಸೊ ಕಿತ್ಕೊಡಿ ಅಂತ ಹೇಳಿದೆ. ಅವ್ರು ಯಾರಾರ ನಾನು ಹೊಡಿತಾರಷ್ಟೇ, ಈ ಊರವ್ರು ಯಾರನ್ನ ಕಿತ್ತೋದು ನೋಡಿದ್ರೆ ಅಂತ ಹೇಳಿದೆ. ಏನಾಗಲ್ಲ, ನನಗೇನು ಅವ್ರೇನ ಕೇಳಿದ್ರೆ ನಾನು ಹೇಳ್ತೀನಿ, ನೀವು ಕಿತ್ಕೊಡಿ ಅಂತ ಹೇಳಿದೆ. ನನ್ನ ಲಕ್ಗೆ ದ್ವಾರೆ ಹಣ್ಣು ಅಂತ ಹೇಳ್ತಾರಲ್ಲ, ಅದು ಸಿಕ್ತು. ಅರ್ಧ ಕಾಯಿ ಅರ್ಧ ಹಣ್ಣು, ತುಂಬ ಚೆನ್ನಾಗಿತ್ತು ಟೇಸ್ಟು. ತುಂಬ ದಿನ ಆದಮೇಲೆ ತಿಂದಿದ್ದೆ. ನನ್ನ ಮನೆಗೆ ಹೋಗೋಷ್ಟೊತ್ತಿಗೆ ಕಂಪ್ಲೀಟಾಗಿ ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ಊಟ ಮಾತ್ರ ಸರಿಯಾಗಿ ಮಾಡಲ್ಲ, ಇದೆಲ್ಲ ಬೇಕಾದರೆ ಚೆನ್ನಾಗಿ ತಿಂತೀಯ ನೀನು, ಈ ಥರ ಹುಣ್ಸೆಹಣ್ಣು ಮಾವಿನಕಾಯಿ ಹುಳಿ ಐಟಮ್ಸ್ ಎಲ್ಲ ಚೆನ್ನಾಗಿ ತಿಂತೀಯ ಅಂತ. ಸರಿ, ಅಲ್ಲಿಂದ ಮುಂದೆ ಬಂದು ಶುಗರ್ ಕೇನ್ ಜ್ಯೂಸ್ ಬೇಕು ಅಂದರು. ಇದು ತುಂಬ ಚೆನ್ನಾಗಿದೆ ಅಂಗಡಿ, ಇದು ಹೊಸಕೋಟೆ ಮೇನ್ ರೋಡಲ್ಲೇ ಇದೆ. ಸೊ ಬಸ್ ಸ್ಟಾಪಿನ ಸ್ವಲ್ಪ ಮುಂದೆ ಇದೆ. ಎಲ್ಲ ಥರ ಫ್ಲೇವರ್ಸ್ ನನಗೆ ಇಲ್ಲಿ ಪರ್ಸ್ನಲಾಗಿ ಇಷ್ಟ ಆಯ್ತು. ಈ ಥರದ್ದು ನಾನು ಫಸ್ಟೇ ಕುಡ್ದಿದ್ದೀನಿ, ಬಟ್ ನನಗೆ ಬೇರೆ ಕಡೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಇದು ಎಲ್ಲ ಮೈಲ್ಡಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ಹೊಸಕೋಟೆ ಕಡೆ ಹೋದರೆ ರಾಜ್ ದಮ್ ಬಿರಿಯಾನಿಕಿನ್ನ ಇನ್ನು ಈ ಕಡೆಗೇ ಇದೆ, ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ಬೋದು. ಟೇಸ್ಟ್ ವೈಸ್ ಎಲ್ಲ ಒಂದೇ ಥರ ಇರುತ್ತೆ, ಬಟ್ ಫ್ಲೇವರ್ಸ್ ಏನಾನ ನಾನು ತೊಗೊಂಡಿದ್ದು ಬಂದು ಸಾಲ್ಟ್ ಆ್ಯಂಡ್ ಪೆಪ್ಪರ್. ನನಗೆ ತುಂಬ ಕಾಫ್ ಇದ್ದಿದ್ದರಿಂದ ಪೆಪ್ಪರ್ ತೊಗೊಳ್ಳೋಣ ಅಂತ ಪೆಪ್ಪರ್ ತೊಗೊಂಡೆ. ಸೊ ಅಲ್ಲಿಂದ ಕುಡ್ದು ಮುಗಿಸ್ಕೊಂಡು I T ಐಯಲ್ಲಿ ಸ್ವಲ್ಪ ಕೆಲಸ ಆಯ್ತಂತ ಅಲ್ಲೋದ್ವಿ. ಸರಿ, ಅಲ್ಲಿ ನಮ್ಮ ಹಸ್ಬೆಂಡು ಕೋತಿಗಳನ್ನ ನೋಡಿದ್ರು. ಸರಿ, ನಾನು ಪೈನಾಪಲ್ ಬೇಕಂತ ನಿಲ್ಲಿಸ್ದೆ. ನಮ್ಮ ಹಸ್ಬೆಂಡ್ ಕೋತಿಗಳನ್ನ ನೋಡ್ಬಿಟ್ಟು ಒಂದು ಈ ಕವರ್ ಈಸಿ ಅವ್ರಿಗೂ ಕೊಟ್ಟರು. ನಾನೇನು ಅವ್ರು ತಿನ್ನೋಕ್ಕೆ ಕೇಳ್ತಾ ಇದ್ದಾರೆ ಅಂತ ನೋಡಿದ್ರೆ ಕೋತಿಗಳು ಕೊಟ್ಟರು. ಆ ಕೋತಿಗಳು ನೋಡಿ ಕಂಪ್ಲೀಟಾಗಿ ಎಷ್ಟು ಜಲ್ದಿ ಜಲ್ದಿ ತಿನ್ನುತ್ತೆ, ಎಲ್ಲ ದೌಡೆಲಿ ಇಕ್ಕೊಂಡು ಸ್ಟೋರ್ ಮಾಡಿಕೊಂಡು ಇನ್ನು ಇರೋದನ್ನೆಲ್ಲ ಖಾಲಿ ಮಾಡಿಬಿಡುತ್ತೆ, ಬೇರೆದು ಬಂದು ಎತ್ಕೊಂಡು ಹೋಗುತ್ತೆ ಅಂತ. ಎಷ್ಟು ಶಾರ್ಪ್ ಇದಾವೆ ಅಂದರೆ ಅಷ್ಟಿಷ್ಟಲ್ಲ, ತುಂಬ ಶಾರ್ಪ್ ಇತ್ತು ಅದು ಮಂಕೀಸ್ ನೋಡೋಕ್ಕೆ. ಸೊ ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಕೆ ಆರ್ ಪುರಂ ಫುಲ್ಲು ಜಾಮು. ಯಾಕಂದರೆ ನೆಕ್ಸ್ಟ್ ದಿನ ಹಬ್ಬ ಇದ್ದಿದ್ದು ರೀಸ್ ಸಂಕ್ರಾಂತಿ ಹಬ್ಬ ಇದ್ದಿದ್ದು ರೀಸನ್ಗೆ ಫುಲ್ಲು ಜಾಮು. ಹೂವುಗಳಂತೂ ಒಂದಕ್ಕಿಂತ ಒಂದು ಹೂವುಗಳು ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಕೊಂಡೆ. ಇನ್ನೊಂದು ಟ್ರಾಫಿಕ್ಕು ಅಷ್ಟೇ, ತುಂಬ ಟ್ರಾಫಿಕ್ ಇತ್ತು. ಇಲ್ಲಿ ಹೂವು ಮಾರ್ಕೆಟ್ ಇದು ಫುಲ್ಲು, ಬಟ್ ರೇಟು ಅದೇ ಥರ ತುಂಬಾ ಇತ್ತು, ಹೈ ಪ್ರೈಸಲ್ಲಿ ಅಂತಲೇ ಹೇಳ್ಬೋದು. ನಾವೇನು ತೊಗೊಳಕ್ಕೆ ಹೋಗಿಲ್ಲ, ನಾವು ಆ ರೂಟಲ್ಲಿ ಪಾಸ್ ಆಗ್ತಿದ್ವಿ. ಸೊ ಅಲ್ಲಿ ಯಾರನ್ನ ಪರ್ಚೇಸ್ ಮಾಡಬೇಕಾದ್ರೆ ಕೇಳಿಸುತ್ತಲ್ವ, ಅದನ್ನು ನೋಡ್ತಾಯಿದ್ವಿ. ಫುಲ್ಲು ಜಾಮ್ ಇತ್ತು ಅವತ್ತೆಲ್ಲ. ನಾನು ಸರಿ ಅಂತ ಅದನ್ನು ಕ್ಲಿಪ್ಪಿಂಗ್ ಒಂದು ಆ್ಯಡ್ ಮಾಡಿದೆ, ಹೂವು ವ್ಯೂ ಚೆನ್ನಾಗಿತ್ತು ಅಂತ. ಹೂವನೂ ಬರೀ ಹೂವನೇ ಅನಿಸುತ್ತೆ ಇಲ್ಲಿ, ಬೇರೆ ಏನೂ ಸಿಕ್ಕಿಲ್ಲ. ಬರೀ ಒಂದು ಎರಡು ಕಡೆ ಕಡಲೆಕಾಯಿ ಕೈ ಗೆಣಸು ಆ ಥರ ಇತ್ತು. ಮುಂದೆ ಹೋದರೆ ಕಬ್ಬಿಟ್ಟಿದ್ರು ಮಾರೋಕ್ಕೆ, ಒಂದಕ್ಕೆ ಐವತ್ತು ರೂಪಾಯಿ ಅಂತ. ಹಾಗೆ ನೋಡ್ಕೊಂಡು ಮನೆಗೆ ಬಂದ್ವಿ. ಫೈನಲಿ ಬ್ಯಾಕ್ ಹೋಮ್. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಬರೋಷ್ಟೊತ್ತಿಗೆ ಈಗ ಆಲ್ಮೋಸ್ಟ್ ಫೈವ್ ಥರ್ಟಿ ಆಗಿದೆ. ಸೊ ಪಾಪ ನಮ್ಮ ಮನೇಲಿರೋ ಸಿಂಬ ಮರಿ ಹೊಟ್ಟೆ ಹಸಿ ಆಗಿದೆ. ಬಂದೀಗ ಅವನಿಗೆ ಫುಡ್ ಪ್ರಿಪೇರ್ ಮಾಡೋ ಹಾಕೋಕ್ಕಾಗಲ್ಲ ಅಂತ ನಾನು ಪೆಡಿಗಿರಿ ತಂದಿದ್ದೀನಿ ಅಡಲ್ಟು. ಅದನ್ನ ಇವಾಗ ಅವ್ನಿಗೆ ಹಾಕಬೇಕು. ಪಾಪ ಅವ್ನಿಗೆ ಹೊಟ್ಟೆ ಹಸಿ ಆಗಿಬಿಟ್ಟಿದೆ. ಅವ್ನಿಗೆ ಹಾಕಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಮೀಶೋಯಿಂದ ಒಂದು ಎರಡು ವಾಚ್ ತರಿಸ್ದೆ. ಅದೇನೋ ನೋಡೋಕ್ಕೆ ಡಿಸೈನ್ ಚೆನ್ನಾಗಿತ್ತು ಅಂತ ತರಿಸ್ದೆ. ಹೇಗಿದೆ ಏನಂತ ಅದನ್ನು ರಿವ್ಯೂ ಕೊಡೋಣ ಅಂತ. ಸೊ ಇದು ಒಂದು ತರಿಸ್ದೆ.
ಮತ್ತು ಇದು ಒಂದು ತರಿಸ್ದೆ. ಇದು ಕ್ವಾಲಿಟಿ ಓಕೆ ಅಂತ ಹೇಳ್ಬೋದು. like ಟೆನ್ಗೆ ನಾನು ಅರೌಂಡ್ ಒಂದು ಸೆವೆನ್ ಕೊಡ್ತೀನಿ. So this quality is okay, but ಇದು ಈ ಹಿಂದೆ ಹಾಕ್ಕೊಳ್ತೀವಲ್ವ, this quality ಚೆನ್ನಾಗಿಲ್ಲ, ವರ್ತ್ ಅಲ್ಲ ಅಂತ ಹೇಳ್ಬೋದು. ಇದು ಪ್ರೈಸು ನಾನು ಆಲ್ಮೋಸ್ಟ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟೆ. ಹಿಂಗೆ ಸ್ಕ್ರಾಲ್ ಮಾಡ್ತಾ ಇದ್ದಾಗ ಆಫರ್ ಇತ್ತು, ಸರಿ ತರ್ಸಿ ನೋಡೋಣ ಹೇಗಿರುತ್ತೆ ಅಂತ. ಬಟ್ ಟೂ ಹಂಡ್ರೆಡ್ ಕೊಟ್ಟೆ. ಬಟ್ ಇದು ಈ ಥರ ಬಕ್ಕಲ್ಲು ಇದು ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಿಲ್ಲ. ಸೊ ಇದು ಓಕೆ, ಇದು ನಾನು ಆಲ್ಮೋಸ್ಟ್ ಟೂ ಫಿಫ್ಟಿ ಕೊಟ್ಟೆ, ವರ್ತ್ the price ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇದು ಲಿಂಕ್ ಬೇಕಂದರೆ ನನಗೆ comment ಬಾಕ್ಸಲ್ಲಿ comment ಮಾಡಿ, ಇಲ್ಲ ಪರ್ಸ್ನಲಾಗಿ ಡಿ ಎಮ್ ಮಾಡಿ. ಸೊ ನಾನು ನಿಮ್ಗೆ ಲಿಂಕ್ share ಮಾಡ್ತೀನಿ. ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಓಹ್ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ವೀಡಿಯೋ ಅಂತ ನನ್ನ comment ಬಾಕ್ಸಲ್ಲಿ comment ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಹೊಸ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಬೇಗ ಹೋಗಿ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. sophiarakeshvlogs ಅಂತ ಇದೆ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಜೊತೆ share ಮಾಡಿ, ನನ್ನ ವೀಡಿಯೋಸ್ನ like ಮಾಡಿ ಅಂತ ಹೇಳ್ತಾ ಡೈಲಿ ವ್ಲಾಗ್ಸ್ ಬರ್ತಾನೆ ಇರುತ್ತೆ. So I keep entertaining you. Thank you so much for watching. Lots of love. Take care. Bye. See ya.